English medium <laughs> ಬಾರೋ, ನಂದೇ ಕನ್ನಡ ಸ್ಟೇಡಿಯಂ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತೀರ್ಥನ್ Ramachandra. ನಾನಿದ್ದೀನಿ ಇವತ್ತು ತಾಜ್ ಮಹಲ್ ನೋಡೋಕೆ ಬಂದಿದ್ದೀನಿ. ತಾಜ್ ಮಹಲ್ ಒಳಗಡೆ ಇದೆ, ಬನ್ನಿ ತಾಜ್ ಮಹಲ್ ತೋರಿಸ್ತೀನಿ. ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ತಾಜ್ ಮಹಲ್ ನೋಡ್ಕೊಬರೋಣ. ಫೈನಲಿ ತಾಜ್ ಮಹಲ್ ನೋಡೋಕೆ ಎಂಟ್ರಿ ಅದು ಟ್ರೈಪಾಡ್ ಅಲ್ಲಾಡಿಲ್ಲ ಅಂತೆ. ಸೊ ಟ್ರೈಪಾಡ್ನ ಅಲ್ಲಿ ಒಂದು ಅಂಗಡಿಗೆ ಕೊಟ್ಟು ಬರೀ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಎಂಟ್ರಿ ಆಗ್ತಾ ಇದೀವಿ ತಾಜ್ ಮಹಲ್ ನೋಡೋಕ್ಕೆ. ಇದು ತಾಜ್ ಮಹಲ್ ಎಂಟ್ರೆನ್ಸು. ಫ್ರಂಟ್ ಹೋಗ್ಬಿಟ್ಟು ನೋಡ್ತೀನಿ. ಅಲ್ಲಿ ತಾಜ್ ಮಹಲ್ ಫೋಟೋಗಳು ಹಾಕಿದ್ದಾರೆ,
That time not colorful picture, that time is a black and white picture.
ತೆಗ್ದಿರೋಂಥ ಫೋಟೋಗಳು, ಮತ್ತು ಕೆಳಗಡೆ ಯಾವ ಇಯರ್ ತೆಗ್ದಿರೋದು ಅಂತ ಗೈಡ್ ಬೇಕು. 1993ಯಲ್ಲಿ ತೆಗ್ದಿರೋದು, 2001ರಲ್ಲಿ, 2015, 2018. ತಾಜ್ ಮಹಲ್ ರೀಕನ್ಸ್ಟ್ರಕ್ಷನ್ ಮಾಡ್ಸಿರೋಂಥದ್ದು.
And this is the Agra Fort.
Open ಇದೆ, ಇಲ್ಲಿ ಚೆಕಿಂಗ್ ನಡೀತಾ ಐತೆ. ಸೊ ಎಷ್ಟು ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ ಅಂದರೆ ಸಖತ್ತು ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ ಇಲ್ಲಿ ತುಂಬಾ. ಇಲ್ಲಿ ಇನ್ನೊಂದೇನೆಂದರೆ ಗೈಡ್ ಇಲ್ಲದೆ ಏನೂ ಆಗಲ್ಲ. ಒಳಗಡೆ ಗೈಡ್ ಕರ್ಕೊಂಡೇ ಬರಬೇಕು ಅನ್ನೋ ಥರ ಮಾತಾಡ್ದೆ. ಹೊರಗಡೆ ಬಂದ ತಕ್ಷಣವೇ, ಇಳಿದ ತಕ್ಷಣವೇ ಫಸ್ಟ್ ಸ್ಕ್ಯಾಮ್ ನಡೆಯೋದು ಗೈಡು. ಆಟೋದವರೇ ಕರ್ಕೊಂಬಂದು ಗೈಡ್ನ ಪರಿಚಯ ಮಾಡಿಬಿಡ್ತಾರೆ. ಇದು ಸಖತ್ತು. ಇಲ್ಲಂತೂ ಬಜೆಟ್ ಮಾತ್ರ ಸಖತ್ ಇಟ್ಕೊಂಡು ಬರಬೇಕು, ಹೆವಿ ಖರ್ಚಾಗುತ್ತೆ. ಸಖತ್ ಸ್ಕ್ಯಾಮ್ ಮಾಡ್ತಾರೆ. ಬಟ್ ಯೋಚನೆ ಮಾಡಿ ಸ್ವಲ್ಪ ಬಾರ್ಗಿಂಗ್ ಎಲ್ಲ ಜಾಸ್ತಿ ಮಾಡಬೇಕಿಲ್ಲಿ. ಜನ ಎಲ್ಲ ಒಳಗಡೆ ಹೋಗ್ತಾ ಇದ್ದಾರೆ, ನಾವು ಒಳಗಡೆ ಹೋಗುವ, ಯಾವ ಥರ ಐತೆ ನೋಡುವ. ತಾಜ್ ಮಹಲ್ ಕಾಣಿಸ್ತಾ ಇದೆ ಚೂರು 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 ಚೂರು. ಒಳಗಡೆ ಬಂದಾಗ ಫಸ್ಟ್ ಎಂಟ್ರೆನ್ಸ್ ಅನಿಸುತ್ತೆ, ದೊಡ್ಡ ಬಾಗಿಲು. ಈಸ್ಟು ವೆಸ್ಟು ಸೌತು ಅಂತ ಎಲ್ಲ ಕಡೆ ಗೇಟ್ಗಳು ಇಟ್ಕೊಂಡವ್ರೆ. ಫಾರಿನರ್ ನೋಡಿ ಬ್ರೋ, ಎಷ್ಟು ಬೆಳ್ಳಗವನೆ. ಹೊಟ್ಟೆಗೆ ಏನು ತಿಂತಾನೆ ಕೇಳಬೇಕು ಅವನ್ನ.
ಕಣೋ ಚೆಲುವ, ಜನ್ಮಕ್ಕೆ ಕಟ್ಟಿ ಮಾಡ್ಸಲ್ಲ.
Entry main gate ಇದು, ದೊಡ್ಡ ಮೇನ್ ಗೇಟು ಹಂಗೈತೆ. ನಾನು ಫಸ್ಟ್ ಟೈಮು ತಾಜ್ ಮಹಲ್ ನೋಡಿದ್ದು ಅಂಬಾರಿ ಮೂವಿಯಲ್ಲಿ. ನಮ್ಮ ಲೂಸ್ ಮಾದ ಯೋಗೇಶ್ ಅವರು ಸೈಕಲ್ ಹೊಡ್ಕೊಂಬಂದು ಅವ್ರ ಹುಡುಗಿಗೆ ತಾಜ್ ಮಹಲ್ ತೋರಿಸೋದು. ಅವಾಗಲೇ ಫಸ್ಟ್ ಟೈಮ್ ನಾನು ತಾಜ್ ಮಹಲ್ ನೋಡಿದ್ದು. ಅಲ್ಲಿ ಗಂಟ ನೋಡಿರಲಿಲ್ಲ. ಈಗ ಕಣ್ಣು ಮುಂದೆ ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಫೈನಲಿ ಶಹಜಾನ್ ಕಟ್ಸಿದಂತಹ ತಾಜ್ ಮಹಲ್ ನಮ್ಮದೈತೆ. ಹೆಂಡತಿಗೋಸ್ಕರ ಪ್ರೀತಿಯಿಂದ ಕಟ್ಸಿರೋ ತಾಜ್ ಮಹಲು. ಸುಮಾರು 45 ಎಕರೆ ಐತಂತೆ ಗುರು ಇದು. 45 ಎಕರೆ ಫುಲ್ಲು ಅಕ್ವೈರ್ ಮಾಡ್ಕೊಂಬಿಟ್ಟೈತೆ ತಾಜ್ ಮಹಲ್ ಆಗ್ರಾದಲ್ಲಿ. ಲೈಫಲ್ಲಿ ಆಸೆ ಇತ್ತು ಗುರು, ಒಂದ್ಸತಿನಾದರೂ ನಮ್ಮನ್ನು ಇಷ್ಟಪಡೋರ್ನ ಕರ್ಕೊಂಬಂದು ತಾಜ್ ಮಹಲ್ ನೋಡೋಣ ಅಂತ. ಇಷ್ಟಪಡೋರು ಯಾರೂ ಸಿಗಲೇ ಇಲ್ಲ. ಎಲ್ಲ ನಗಬೇಡಿ ಬ್ರೋ, ಸೀರಿಯಸ್ ತಾನೇ. ಓ, ಫೋಟೋಗ್ರಾಫರ್ಸ್ ಅಂತೂ ಹೆವಿ ತುಂಬ್ಕೊಬಿಟ್ಟವ್ರು ಇಲ್ಲಿ. Welcome to Taj Mahal. Already ನಾನು ತಾಜ್ ಮಹಲಿಗೆ ಬಂದಾಯಿತು ನೋಡಿ, ನನ್ನ ಹಿಂದೆ ಕಾಣ್ತಾ ಇದೆ ತಾಜ್ ಮಹಲು. ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಇನ್ನೂ ಬೇರೆ ಕಡೆ ಎಲ್ಲ ಹೋಗಬೇಕು.
ತಾಜ್ ಮಹಲ್ ಇದನ್ನು 7 ಅದ್ಭುತಗಳಲ್ಲಿ ಒಂದು ಎಂದು ಹೇಳಲಾಗುತ್ತೆ. ಐದನೇ ಮೊಘಲ್ ಚಕ್ರವರ್ತಿಯಾದಂತಹ ಶಹಜಹಾನ್ ತನ್ನ ಪ್ರೀತಿಯ ಪತ್ನಿ ಮಮ್ತಾಜಳ ಸಮಾಧಿಯನ್ನು ಇರಿಸಲು ಈ ಒಂದು ಮಹಲನ್ನು ನಿರ್ಮಿಸಿದ್ದಾನೆ. ಈ ಮಹಲನ್ನು ಮಮ್ತಾಜಳ 12ನೇ ಮರಣವಾರ್ಷಿಕೋತ್ಸವದಂದು ಶಹಜಹಾನ್ ಉದ್ಘಾಟನೆ ಮಾಡ್ದ. ಇದು ಸುಮಾರು 1653ರಲ್ಲಿ ಪೂರ್ಣಗೊಂಡು ಉದ್ಘಾಟನೆ ಆಗಿದೆ. ಈ ಒಂದು ತಾಜ್ ಮಹಲ್ ಸುಮಾರು 42 ಎಕರೆಗಳಷ್ಟು ಪ್ರದೇಶವನ್ನು ತನ್ನ ಸ್ವಂತ ಮಾಡ್ಕೊಂಡ್ಬಿಟ್ಟಿದೆ ಮತ್ತು ಇದರ ಎತ್ತರ ಸುಮಾರು 240 ಅಡಿ ಎಂದು ಹೇಳಲಾಗುತ್ತೆ. ಈ ಒಂದು ತಾಜ್ ಮಹಲ್ನ ಕಟ್ಟಲಿಕ್ಕೆ ಯಾವುದೇ ರೀತಿಯ ಸಿಮೆಂಟ್ನ ಬಳಸಿಲ್ಲ ಮತ್ತು ಇದನ್ನು ಬಿಳಿಯ ಅಮೃತ ಶಿಲೆಯಿಂದ ನಿರ್ಮಿಸಲಾಗಿದೆ. ಈ ಒಂದು ಸುಂದರವಾದ ತಾಜ್ ಮಹಲ್ನ ಕಟ್ಟಲಿಕ್ಕೆ ಸುಮಾರು 20,000 ಕೆಲಸಗಾರರು ತಮ್ಮ ಶ್ರಮವನ್ನು ಪಟ್ಟಿದ್ದಾರೆ. ಅವರಿಗೆ ಶಹಜಹಾನ್ ಕಡೆಯಿಂದ ಒಂದು ಉಡುಗೊರೆ ಕೂಡ ಸಿಕ್ಕಿದೆ. ಏನು ಅಂದರೆ, ಅವರ ಅಷ್ಟು ಜನರ ಕೈಗಳನ್ನು ಶಹಜಹಾನ್ ಕತ್ತರಿಸಿ ಎಸಿತಾನೆ. ಯಾಕೆ ಅಂದರೆ ಅವನು ಕಟ್ಟಿರ್ತಕ್ಕಂಥ ಈ ತಾಜ್ ಮಹಲ್ ರೀತಿ ಯಾವುದೇ ರಾಜ ಕೂಡ ತಾಜ್ ಮಹಲ್ನ ಕಟ್ಟಬಾರ್ದು ಎಂಬ ಒಂದು ಉದ್ದೇಶದಿಂದ ಅಷ್ಟು ಜನರ ಕೈಗಳನ್ನು ಕತ್ತರಿಸಿ ಹಾಕ್ತಾನೆ. ತಾಜ್ ಮಹಲ್ನ ರೀತಿ ಹಲವಾರು ತಾಜ್ ಮಹಲ್ಗಳನ್ನು ಕರ್ನಾಟಕ, ಮಧ್ಯಪ್ರದೇಶ, ಇನ್ನೂ ಹಲವು ಕಡೆ ನಾವು ನೋಡ್ಬೋದು. ಆದರೆ ತಾಜ್ ಮಹಲ್ ರೀತಿಯಾಗಿಯೇ ಇರುವಂತಹದ್ದು ಎಲ್ಲೂ ಕೂಡ ಇಲ್ಲ. ಅದರಿಂದ ಇದನ್ನು ಏಳು ಅದ್ಭುತಗಳಲ್ಲಿ ಒಂದು ಎಂದು ಹೇಳ್ತಾರೆ. ಈಗ ಕೂಡ ಇದೇ ರೀತಿಯ ಮಹಲನ್ನು ಕಟ್ಟಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ತಾಜ್ ಮಹಲ್ನ ಕಟ್ಟಲಿಕ್ಕೆ ಬಳಸಿರ್ತಕ್ಕಂಥ ಕಲ್ಲು ಅತಿ ಹೆಚ್ಚು ಬೆಲೆ ಬಾಳ್ತಕ್ಕಂತಹ ಕಲ್ಲಾಗಿದೆ. ಸೊ ಅದರಿಂದ ಈ ಕಲ್ಲನ್ನು ಯಾರೂ ಬಳಸಿ ತಾಜ್ ಮಹಲ್ ರೀತಿಯಾಗಿ ಕಟ್ಟಲಿಕ್ಕೆ ಆಗಲಿಲ್ಲ. ಈ ಒಂದು ತಾಜ್ ಮಹಲ್ನಲ್ಲಿ ನಾವು ಶಹಜಾನ್ ಮತ್ತು ಮಮ್ತಾಜ್ ಇಬ್ಬರ ಸಮಾಧಿಯನ್ನ ನೋಡ್ಬೋದು. ಈ ಒಂದು ಜಾಗಕ್ಕೆ ಬಂದು ನನಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನಿಮಗೆ ಈ ವಿಡಿಯೋ ನೋಡಿ ಏನನ್ನಿಸ್ತು ಎಂಬ ನಿಮ್ಮ ಅಭಿಪ್ರಾಯನ ಈ ಕೆಳಗಡೆ ವಿಡಿಯೋ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋನ ಮುಗಿಸೋವಂಥ ಸಮಯ ಬಂದಾಯಿತು. ನಮಸ್ಕಾರ, ಹೋಗ್ಬಿಟ್ಟು ಬರ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಮಾತಿನಂತೆ ನೀವು ಒಮ್ಮೆಯಾದರೂ ಈ ಥರ ಜಾಗಗಳಿಗೆ ಭೇಟಿ ನೀಡಿ. ಧನ್ಯವಾದಗಳು ಎಲ್ರಿಗೂ. ಹೋಗ್ಬಿಟ್ಟು ಬರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ, ಹೋಗ್ಬಿಟ್ಟು ಬರ್ತೀನಿ. ಬಾಯ್.